ಬಿಲ್ಡರ್ ಎಂಜಿನಿಯರ್ ವಿರುದ್ಧ ದೂರಿಗೆ ನಿರ್ದೇಶನ. ಚಿಕ್ಕಬಳ್ಳಾಪುರ ಲೇಔಟ್ ಅನುಮೋದನೆ ವೇಳೆ ಸುಳ್ಳು ಪ್ರಮಾಣ ಪತ್ರವನ್ನ ನೀಡಿದ ಬೆಸ್ಕಾಂ ಇಂಜಿನಿಯರ್ ಹಾಗೆ ಬಿಲ್ಡರ್ ವಿರುದ್ಧ ಗೌರಿಬಿದನೂರು ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸುವಂತೆ ಚಿಕ್ಕಬಳ್ಳಾಪುರದ ಜಿಲ್ಲಾ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು ದೂರುದಾರರೊಬ್ಬರಿಗೆ ನಿರ್ದೇಶನವನ್ನ ನೀಡಿದ್ದಾರೆ. ಅಲ್ಲದೆ ಇದೇ ವಿಚಾರವಾಗಿ ಚಿಕ್ಕಬಳ್ಳಾಪುರ ಬೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್ ಕಚೇರಿಯ ಮೇಲೂ ಕೂಡ ಸೋಮವಾರ ದಾಳಿಯನ್ನ ನಡೆಸಿ ಕಡತಗಳನ್ನ ಶೋಧಿಸಿದ್ದಾರೆ. ಈ ವೇಳೆ ಈ ಪ್ರಕರಣದ ಲೋಪಗಳಷ್ಟೇ ಅಲ್ಲ, ಬೆಸ್ಕಾಂನ ಮತ್ತಷ್ಟು ಅಧ್ವಾನಗಳು ಬಯಲಾಗಿದೆ. ಈ ಕುರಿತು ರಾಜ್ಯ ಲೋಕಾಯುಕ್ತರಿಗೆ ಜಿಲ್ಲಾ ಲೋಕಾಯುಕ್ತ ಪೊಲೀಸರು ವರದಿಯನ್ನ ಸಲ್ಲಿಸಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ? ಗೌರಿಬಿದನೂರು ನಗರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೇಔಟ್ ಒಂದನ್ನ ನಿರ್ಮಿಸಲಾಗಿದೆ. ಈ ಲೇಔಟ್ನಲ್ಲಿ ನಿಯಮಗಳ ರೀತಿ ಬೆಸ್ಕಾಂ ಸೌಲಭ್ಯಗಳನ್ನ ನೀಡಿಲ್ಲ. ಮನೆ ನಿರ್ಮಿಸುವವರಿಗೆ ತೊಂದರೆಯಾಗಿದೆ. ಈ ಬಗ್ಗೆ ಗೌರಿಬಿದನೂರಿನ ಬೆಸ್ಕಾಂ ಅಧಿಕಾರಿಗಳು ಹಾಗೆ ಚಿಕ್ಕಬಳ್ಳಾಪುರ ಬೆಸ್ಕಾಂ ನಿರ್ವಾಹಕ ಎಂಜಿನಿಯರ್ಗೆ ನಿವೇಶನವನ್ನ ಖರೀದಿಸುವವರು ದೂರನ್ನ ನೀಡಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಹಲವು ಬಾರಿ ದೂರನ್ನ ನೀಡಿದ್ರೂ ಕೂಡ ಬೆಸ್ಕಾಂ ಅಧಿಕಾರಿಗಳು ಸ್ಪಂದಿಸಿಲ್ಲ. ಇದರಿಂದ ಬೇಸತ್ತು ಜಿಲ್ಲಾ ಲೋಕಾಯುಕ್ತ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ಈ ದೂರಿನ ಅನ್ವಯ ಜಿಲ್ಲಾ ಲೋಕಾಯುಕ್ತ ಎಸಿ ಅಂತೋನಿ ಹಾಗೆ ವೀರೇಂದ್ರ ಕುಮಾರ್ ನೇತೃತ್ವದ ತಂಡವು ಚಿಕ್ಕಬಳ್ಳಾಪುರ ಬೆಸ್ಕಾಂ ಕಾರ್ಯನಿರ್ವಹಣಾ ಅಧಿಕಾರಿ ಕಚೇರಿಯಲ್ಲಿ ಸೋಮವಾರ ಕಡತಗಳನ್ನು ಶೋಧಿಸಿದೆ. ಲೇಔಟ್ ನಿರ್ಮಾಣದ ವೇಳೆಯಲ್ಲಿ ಗೌರಿಬಿದನೂರಿನ ಬೆಸ್ಕಾಂ ಇಂಜಿನಿಯರ್ ಸುಳ್ಳು ಪ್ರಮಾಣ ಪತ್ರವನ್ನ ನೀಡಿರುವಂಥದ್ದು ಕೂಡ ಬೆಳಕಿಗೆ ಬಂದಿದೆ. ಹೀಗಾಗಿ ಗ್ರಾಹಕರಿಗೆ ಮೋಸವಾಗಿದೆ. ಈ ಬಗ್ಗೆ ಗ್ರಾಹಕರು ಸುಮಾರು ಸಲ ದೂರನ್ನ ನೀಡಿದ್ರೂ ಕೂಡ ಕಾರ್ಯನಿರ್ವಾಹಕ ಇಂಜಿನಿಯರ್ ಕಿವಿಯ ಮೇಲೆ ಹಾಕಿಕೊಂಡಿಲ್ಲ. ಮೇಲ್ನೋಟಕ್ಕೆ ಲೋಪ ಆಗಿರುವಂಥದ್ದು ಕಂಡು ಬಂದಿದೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.